ಶಿರಾ ತಾಲೂಕಿನ ಗಜ್ಜಿರಹಳ್ಳಿ ಗ್ರಾಮದಲ್ಲಿ ಇಂದು ನಡೆದ ಭಜಂತ್ರಿ ಜನಾಂಗದ ಶ್ರೀ ಲಕ್ಕಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಗಂಗಾ ಪೂಜಾ ಹಾಗೂ ದೇವರಿಗೆ ವಿಶೇಷ ಆರತಿ ನಂತರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಸಹಸ್ರಾರು ಭಕ್ತಾದಿಗಳೊಂದಿಗೆ ಕಾರ್ಯಕ್ರಮ ನೆರವೇರಿತು. ಶಿರಾ ತಾಲೂಕು ತಾವರೆಕೆರೆ ವ್ಯಾಪ್ತಿಯ ಗಜ್ಜಿರಹಳ್ಳಿ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಲಕ್ಕಮ್ಮ ದೇವಿಯ ಕಾರ್ತಿಕ ಮಾಸದ ಗಂಗಾ ಪೂಜೆ, ಅಭಿಷೇಕ ಮತ್ತು ದೇವರಿಗೆ ವಿಶೇಷ ಅಲಂಕಾರ ಹಾಗೂ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷರಾದ ರಾಜಣ್ಣ, ಉಪಾಧ್ಯಕ್ಷರಾದ ಮಾಲಿಂಗಪ್ಪ, ಕಾರ್ಯದರ್ಶಿ ನಾರಾಯಣಪ್ಪ, ಖಜಾನ್ಸಿ ಜಗದೀಶ್, ದೇವಸ್ಥಾನದ ರೂವಾರಿಗಳು ಯಜಮಾನ್ ನಿಡಘಟ್ಟಪ್ಪ, ಮಂಡಳಿಯ ಸದಸ್ಯರು ಹನುಮಂತ್, ತಾವರೆಕೆರೆಯ ತಿಪ್ಪೇಶ್, ತಿಮ್ಮರಾಜ, ಪಿ ರಾಜು, ಅರ್ಚಕರಾದ ಸೋಮಣ್ಣ ಮುಚ್ಚುಳ, ವಂಶಸ್ಥರು, ಬುಡಕಟ್ಟಿನ ಅಣ್ಣ ತಮ್ಮಂದಿರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮದ್ದಾಕನಹಳ್ಳಿ ಗ್ರಾಮ ವಾಸಿಯಾಗಿ ಜಗದೀಶ್ ಅವರು, ಗಜ್ಜಿಗರಹಳ್ಳಿ ಮುಚ್ಚಲಾರ ಗುಡ್ಕಟ್ಟಿನ ವಂಶಸ್ಥರು, ಅಣ್ಣ ತಮ್ಮಂದಿರು ಆಗ ಎಲ್ಲ ಬಂಧುಗಳ ನೆಂಟರಿಷ್ಟರಿಗೆ ನಾವು ಹೇಳೋದು ಏನೆಂದರೆ, ಇವತ್ತಿನವರೆಗೂ ಇತಿಹಾಸದ ಒಂದು ಲಕ್ಷ್ಮೀ ದೇವಸ್ಥಾನದ ಎಂದು ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ ಈಗ ಒಂದು 7, 8, 10 ವರ್ಷದಿಂದಲೂ ಎಲ್ಲ ಭಾಳ ಜನ ಸಂಭ್ರಮದಿಂದ ಈ ಸುಸ್ವಾಗತವನ್ನು ನಾವು ನಡೆಸ್ತಾ ಇದ್ದೀವಿ. ಅದರಿಂದ ಎಲ್ಲ ಅಣ್ಣ ತಮ್ಮಂದಿರು, ನೆಂಟರಿಷ್ಟರು ಇಷ್ಟು ದಿನ ಹೆಂಗೆ ಬಂದು ನಮ್ಮದೊಂದು ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸ್ತಿದ್ದೀರೋ, ಇದೇ ರೀತಿ ಮುಂದಿನ ಹೆಚ್ಚಿನವಾಗಿ ಬಂದು ಭಾಗವಹಿಸ್ಬೇಕಂತ.
ಶಿರಾ ತಾಲೂಕಿನ ಭಜಂತ್ರಿ ಸಮಾಜದ ಸವಿತಾ ಸಮಾಜದ ವತಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ನಮ್ಮ ಸಮಾಜಕ್ಕೆ ವಂದನೆಯನ್ನು ಹೇಳ್ತಾ ಮುಂದಿನ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ನಾವು ಇತಿಹಾಸಪೂರ್ವಕವಾಗಿ ನಮ್ಮ ತಂದೆ ನಮ್ಮ ತಾತರ ಪೂರ್ವಕವಾಗಿ ನಡೆಸ್ಕೊಂಬಂದಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಾವು ಇವತ್ತು ನಡೆಸ್ಕೊಂಬರ್ತಾ ಇದ್ದೀವಿ. ನಾವು ಮುಂದೂ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಅದನ್ನು ಮುಂದೆ ಆ ತಾಯಿ ಮಹಾಲಕ್ಷ್ಮೀ ದೇವಿ ಆ ಕೃಪಾ ಆಶೀರ್ವಾದದೊಂದಿಗೆ ನಮ್ಮನ್ನು ಕಾಪಾಡಲಿ ಅಂತಂದು ನಾನು ಆಶೀರ್ವದಿಸ್ತಾ ಇದ್ದೀನಿ ಎಲ್ಲರಿಗೂ.
ಶಿರಾ ತಾಲೂಕು ಮದ್ದಾಕನಹಳ್ಳಿ ಗುಜ್ಜಿರಹಳ್ಳಿ ಇದರಲ್ಲಿ ಲಕ್ಷ್ಮೀ ದೇವಸ್ಥಾನ ಇರ್ತದೆ. ಸುಮಾರು ವರ್ಷಗಳಿಂದ ಅಣ್ಣ ತಮ್ಮಗಳದು ಇದು ಈ ನಿನ್ನೆ ಮೊನ್ನೆದಲ್ಲ, ಸುಮಾರು ನೂರಾರು ವರ್ಷಗಳಿಂದ ಇದು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಭಾಳ ಅದ್ಧೂರಿ ಕಾರ್ಯಕ್ರಮ. ಎಲ್ಲರೂ ಒಗ್ಗಟ್ಟಿನಿಂದ ಯಾವುದೇ ಏನೇ ಕೆಲಸಗಳು ಬಿಟ್ಟು ಬದಿಗಿಟ್ಟು ಎಲ್ಲ ಅಣ್ಣ ತಮ್ಮಗಳು, ನೆಂಟರುಗಳು ಎಲ್ಲರೂ, ಎಲ್ಲ ನಮ್ಮ ಸಮಾಜದವರು ಬಂದು ಈ ದೇವಸ್ಥಾನಕ್ಕೆ ಆಶೀರ್ವಾದ ಪಡೀತಾರೆ. ಇಂತಹ ದಿನಗಳು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವೆಲ್ಲ ಸುವರ್ಣ ಅಕ್ಷರದಲ್ಲಿ ಬರೆದಿರೋಂಥ ದಿನಗಳು ಇವೆಲ್ಲ. ಅದಕ್ಕೆ ಇದು ನಾವು ಅತಿ ಹೆಚ್ಚಿನದಾಗಿ ಎಲ್ಲ ಭಕ್ತಾದಿಗಳು ಅಷ್ಟೇ. ಇನ್ನು ಇವಾಗ ಏನು ಎಷ್ಟು 35, 40 ಮನೆ, ಒಂದೊಂದು ಸರಿ 60 50 ಮನೆಯವ್ರು ಬರ್ತಾರೆ. ಕುಟುಂಬ ನಮ್ದೇನು ಇದಿರ್ತೋ ನಮ್ಮ ಸಮಾಜದವರು ಹೆಚ್ಚಿನದಾಗಿ ಬಂದರೆ ಇನ್ನೂ ಸಾಕಷ್ಟು ದೇವಸ್ಥಾನಕ್ಕೂ ಎಲ್ಲ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಕೆಲಸ ಆಗುತ್ತೆ, ಎಲ್ಲ ನಮ್ಮ ಕುಟುಂಬ ಜನಕ್ಕೂ ಎಲ್ಲ ಒಳ್ಳೇದಾಗುತ್ತೆ. ನಾನು ಹೇಳೋದು ಏನಂದರೆ, ಯಾವುದೇ ಒಂದು ಕೆಲಸ ಇರುತ್ತೆ, ಎಲ್ಲರೂ ಕೆಲಸ ಇರುತ್ತೆ, ಅದನ್ನು ಕೆಲಸ ಬದಿಗಿಟ್ಟು ದಯಮಾಡಿ ಬಂದು ದೇವರ ಆಶೀರ್ವಾದ ಪಡೀರಿ. ಇದು ನಿನ್ನೆ ಮೊನ್ನೆ ದೇವಸ್ಥಾನ ಅಲ್ಲ, ಸುಮಾರು ತಳ ತಳ ಕಾಲದಿಂದ ಮಾಡ್ಕೊಂಬಂದಿರೋ ದೇವಸ್ಥಾನ ಇದು. ಇದಕ್ಕೆ ನೀವು ಯಾವತ್ತೂ ದೇವಸ್ಥಾನಕ್ಕೆ ಭಾಗಿಯಾಗ್ರಿ, ಒಳ್ಳೇದಾಗಲಿ ಅಂತೇಳಿ ನಾನು ಈ ಲಕ್ಷ್ಮೀ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಗಜ್ಜಿಗರಹಳ್ಳಿ ಗ್ರಾಮದ ನಮ್ಮ ಸವಿತಾ ಸಮಾಜದ ದೇವತೆಯಾದಂಥ ಶ್ರೀ ಲಕ್ಷ್ಮೀ ಮಾತಾಯ ಕೃಪೆಯಿಂದ ಚಿಕ್ಕ ದೇವಸ್ಥಾನ ಇತ್ತು. ಇವತ್ತು ಸುಮಾರು ಒಂದು ವರ್ಷಗಳಾಯಿತು ಪ್ರತಿಷ್ಠಾಪನೆಯಾಗಿ ಒಳ್ಳೆಯ ದೇವಸ್ಥಾನ ಕಟ್ಟಿ ನಮ್ಮ ಸಮಾಜದ ಬಂಧುಗಳು, ನಮ್ಮ ಅಣ್ಣ ತಮ್ಮಂದಿರು ನಮ್ಮದೇ ಆದಂಥ ದೇವಸ್ಥಾನನ ಮಹಾಲಕ್ಷ್ಮಿ ಚೆನ್ನಾಗಿ ಅಭಿವೃದ್ಧಿ ನಡೆಸಿಕೊಂಡಿದ್ದಾರೆ. ನೆಕ್ಸ್ಟ್ ಮುಂದಿನ ಅಣ್ಣ ತಮ್ಮದ ಜನ ಎಲ್ಲ ಸೇರಿಕೊಂಡು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ನಡೆಸಬೇಕು ಅಂತ ನಮ್ಮ ಕೋರಿಕೆ.
ತಾಲೂಕು ಗಜ್ರಹಳ್ಳಿ ಗ್ರಾಮದ ಲಕ್ಷ್ಮೀ ದೇವಸ್ಥಾನದ ಭಜಂತ್ರಿ ಜನಾಂಗದ ಲಕ್ಷ್ಮೀ ದೇವರ ಅಣ್ಣ ತಮ್ಮಂದಿರು, ನೆಂಟರಿಷ್ಟರು ಎಲ್ಲರೂ ಸೇರಿ ಈ ದೇವಸ್ಥಾನವನ್ನು ಜಾತ್ರೆ ಮಹೋತ್ಸವನ ಮಾಡ್ಕೊಂಬರ್ತಾ ಇದ್ದೀವಿ. ಸುಮಾರು ತಲತಲಾಂತರದಿಂದ ಮಾಡ್ಕೊಂಬಂದಿದ್ದೀವಿ ದೇವಸ್ಥಾನನ. ಇನ್ನು ಮುಂದೆನೂ ಮಾಡೋಕ್ಕೆ ಸಹ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡೋಕ್ಕೋಸ್ಕರ ಎಲ್ಲರೂ ಅಣ್ಣ ತಮ್ಮಗಳು, ನೆಂಟರು, ಇಷ್ಟರು, ಭಕ್ತಾದಿಗಳು ತನು ಮನ ಧನ ಸಹಾಯದಿಂದ ಎಲ್ಲರೂ ಆ ದೇವಿಗೆ ಕೃಪೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.